Hello, hi, good morning, welcome back to my YouTube channel. So ಇವತ್ತು ಚಿಕನ್ ಬಿರಿಯಾನಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. This is my one of the most favourite food. ಅದರಲ್ಲೂ ಅಮ್ಮ ಮಾಡೋದು ತುಂಬ ಇಷ್ಟ ನನಗೆ. ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ನಿಮ್ಗೆ ಯಾವ್ದಾದ್ರು ಬೇರೆ ರೆಸಿಪಿ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಈ ರೆಸಿಪಿನ ಸ್ವಲ್ಪ ಡಿಫ್ರೆಂಟಾಗೇ ಮಾಡ್ತಾರೆ. ಇದಕ್ಕೆ ಮೊದಲು ನಾರ್ಮಲ್ ರೈಸ್ ಮಾಡ್ತೀವಲ್ಲ, ಆ ಥರ ರೈಸ್ ಮಾಡ್ಕೊಬೇಕು. ಸೊ ಇಲ್ಲಿ ಉದ್ರುದ್ರಾಗಿ ಮಾಡ್ಕೊಬೇಕು. ಈಗ ನಾವು 2 ಗ್ಲಾಸು ರೈಸ್ ತೊಗೊಂಡಿದ್ದೀವಿ. ಅದಕ್ಕೆ 4 ಗ್ಲಾಸು, ಅದಕ್ಕಿಂತ ಸ್ವಲ್ಪ ಕಡಿಮೆನ ನೀರು ಹಾಕ್ಕೊಂಡು ನಾರ್ಮಲ್ ರೈಸ್ ಮಾಡ್ಕೊಬೇಕು. ಸೊ ಇದು ಬಿರಿಯಾನಿಗೆ ಏನೇನು ಬೇಕು ಅಂದರೆ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಇಲ್ಲಿ ಒಂದೊಂದು ಹಿಡಿ ಆಗೋಷ್ಟು ತೊಗೊಂಡಿದ್ದೀವಿ. ಹಾಗೆ 4ರಿಂದ 5 ಈರುಳ್ಳಿ ಹೆಚ್ಕೊಂಡಿರೋದು, ಹಾಗೆ 4 ಇಲ್ಲ 3ರಿಂದ 4 ಟೊಮೊಟೊ, ಸ್ಮಾಲ್ ಸೈಜ್ ಟೊಮೊಟೊ, ಹಾಗೆಯೇ ಇಲ್ಲಿ ಒಂದು 10 ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀವಿ. ಹಾಗೆ ಚಿಕನ್ ತೊಗೊಂಡಿದ್ದೀವಿ. ಇಲ್ಲಿ ನಾವು ಅರ್ಧ ಕೆಜಿ ಚಿಕನ್ನ ತೊಗೊಂಡಿದ್ದೀವಿ. ನೀಟಾಗಿ 3 ಟೈಮ್ಸ್ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀವಿ. ಸೊ ಚಿಕನ್ ಮತ್ತು ಇನ್ನೊಂದು ಅರ್ಧ ಕೆಜಿ ನಾವು ಕಬಾಬ್ ಕೂಡ ಮಾಡ್ತಾಯಿದ್ವಿ. ಅದಕ್ಕೆ ನಾವು ಯಾವ್ಯಾವ ಪೀಸ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಅರ್ಧ ಕೆ ಜಿನ ಬಿರಿಯಾನಿಗೆ ಅಂತ ಎತ್ತಿಟ್ಕೊಂಡಿದ್ದೀವಿ. ಫಸ್ಟು ಮಿಕ್ಸಿ ಮಾಡ್ಕೊಬೇಕು. ಈ ಮಸಾಲಾಗೆ ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡು ಮಾತ್ರ ಹಾಕ್ಕೊಂಡಿರೋದು, ಇನ್ನೇನನ್ನೂ ರುಬ್ತಾ ಇಲ್ಲ. ಹಾಗೆಯೇ ಏನು ಮಸಾಲ ಪೌಡರ್ಸ್ನೂ ಎಕ್ಸ್ಟ್ರಾ ಯೂಸ್ ಮಾಡ್ತಾಯಿಲ್ಲ. ಸೊ ಇವಾಗ ನೋಡ್ತಾ ಇರ್ಬೋದು, ಫಸ್ಟ್ಗೆ ನಾವು ಚಿಕನ್ನ ಫ್ರೈ ಮಾಡ್ಕೊತಾ ಇದ್ದೀವಿ. ಚಿಕನ್ ಫ್ರೈ ಅಂತ ಹೇಳಿದ್ರೆ ಈಗ ಬಿರಿಯಾನಿಲಿ ಪೀಸಸ್ಸು ಅಷ್ಟು ಮಸಾಲ ಐಟಮ್ಸ್ ಇರಲ್ಲ, ಉಪ್ಪು ಖಾರ ಇರಲ್ಲ. ಸೊ ಅದಕ್ಕೆ ಇಲ್ಲಿ 2 ಸಲ ಒಗ್ಗರಣೆಗೆ ಹಾಕೊತಾ ಇದ್ದಾರೆ. ಸೊ ಫಸ್ಟಿಗೆ ಚಿಕನ್ಗೆ ಏನೇನು ಹಾಕ್ಕೊತೀವಿ ಅದೆಲ್ಲದನ್ನು ಮಸಾಲಕ್ಕೆ ಮತ್ತೆ ಹಾಕ್ಕೊತೀವಿ. ಇಲ್ಲಿ ಸ್ವಲ್ಪ ಸ್ವಲ್ಪ ಮಾತ್ರ ಹಾಕ್ತಾಯಿರೋದು. ಒಂದು ಪೀಸ್ ಚಕ್ಕೆ ಮತ್ತು ಪಲಾವ್ ಎಲೆ ಅಥವಾ ಬಿರಿಯಾನಿ ಎಲೆ, ಹಾಗೆಯೇ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕ್ಬಿಟ್ಟು ನಾರ್ಮಲಾಗಿ ಫ್ರೈ ಮಾಡಿಕೊಂಡು, ಈ ಕಡೆ ನೋಡಿ ಅನ್ನ ಆಲ್ರೆಡಿ ಆಗಿದೆ, 2 ವಿಷಲ್ಸ್ ಆಗಿದೆ. ಸೊ ಇಲ್ಲಿ ಪಲಾವ್ ಎಲೆ, ಚಕ್ಕೆ, ಮೆಣಸಿನ್ಕಾಯಿ, ಈರುಳ್ಳಿ, ಸೊ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಏನು ಹೆಚ್ಚಿಟ್ಕೊಂಡಿದ್ವಿ ಅದರಲ್ಲೇ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿನ ಹಾಕ್ಬಿಟ್ಟು ಫಸ್ಟು ಒಗ್ಗರಣೆಗೆ ಹಾಕ್ಕೋಬೇಕು. ಈ ಒಗ್ಗರಣೆಯಲ್ಲೇ ಚಿಕನ್ನ ನಾವು ಬೇಯಿಸ್ಕೊಳ್ಳೋದು. ಹಾಗೆಯೇ ಆ ಚಿಕನ್ ಎಲ್ಲ ನೀಟಾಗಿ ಉಪ್ಪು ಖಾರ ಎಲ್ಲ ಹತ್ಕೊಳುತ್ತೆ. ಸೊ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ನೀಟಾಗಿ ಫ್ರೈ ಆದಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಸ್ವಲ್ಪ ಹೆಚ್ಚಿಬಿಟ್ಟು ಹಾಕಿ, ಸ್ವಲ್ಪ ಸಾಕು. ಹಾಗೆಯೇ ಹಾಕಿಬಿಟ್ಟು ಮತ್ತೆ ನೀಟಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಿ ಇದಕ್ಕೆ ಸ್ವಲ್ಪ ಅರಿಶಿಣದ ಪುಡಿನೂ ಹಾಕ್ತಾಯಿದ್ದೀವಿ. ಹಾಗೆಯೇ ಸ್ವಲ್ಪ ಟೊಮೊಟೊ. ಸೊ ಟೊಮೊಟೊನ ನೀವು ಮತ್ತೆ ಹಾಕಬೇಕು ಮಸಾಲೆಗೆ. ಸೊ ಇಲ್ಲಿ ಸ್ವಲ್ಪ ಒಂದು ಅರ್ಧ ಭಾಗದಷ್ಟು ನಾವೇನೇನು ಹೆಚ್ಚಿಟ್ಕೊಂಡಿದ್ದೀವಿ ಅದರಲ್ಲೇ ಹಾಕ್ತಾ ಇರೋದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇದೊಂದು ಅರ್ಧ ಭಾಗದಷ್ಟು ಟೊಮೊಟೊನ ಈ ಚಿಕನ್ ಬೇಯಿಸ್ಕೊಳ್ಳೋಕೆ ಹಾಕ್ತಾ ಇರೋದು. ಹಾಗೆಯೇ ಸ್ವಲ್ಪ ಕಲ್ಲು ಹೂವು, ಒಂದು ಚಿಟಿಕೆಯಷ್ಟು ಕಲ್ಲು ಹೂವನ್ನ ಹಾಕ್ತಾ ಇರೋದು. ಸೊ ಇದೆಲ್ಲ ಹಾಕಿದ್ಮೇಲೆ ನೀಟಾಗಿ ಟೊಮೊಟೊ ಸ್ಮ್ಯಾಶ್ ಆದಮೇಲೆ ನೀವು ಚಿಕನ್ನ ಹಾಕ್ಕೊಬೇಕು. ಸೊ ಚಿಕನ್ನ ಅರ್ಧ ಕೆಜಿ ಏನು ಇಟ್ಕೊಂಡಿದ್ರಿ ಸೆಲೆಕ್ಟೆಡ್ ಪೀಸ್ನ, ಅದನ್ನೆಲ್ಲದನ್ನು ಹಾಕ್ಕೊಂಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಹಾಗೆಯೇ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಉಪ್ಪನ್ನ ಹಾಕಿ, ಉಪ್ಪನ್ನ ರುಚಿಗೆ ತಕ್ಕಷ್ಟು ಹಾಕಿ, ಬಟ್ ಆದಷ್ಟು ಈ ಚಿಕನ್ಗೆ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕಿ, ಏಕೆ ಅಂದರೆ ಮತ್ತೆ ಮಸಾಲೆಗೆ ಹಾಕೋಬೇಕು. ಸೊ ಅದು ಹಾಕಿದ್ಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟು. ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ನ ನೀವು ಈರುಳ್ಳಿ ಸ್ಮ್ಯಾಶ್ ಮಾಡುವಾಗ ಅಥವಾ ಫ್ರೈ ಮಾಡುವಾಗಲೇ ಹಾಕೋಬೋದು. ಇವಾಗ ಎಲ್ಲ ನೀಟಾಗೆಲ್ಲ ಹಾಕಿ ಉಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದಮೇಲೆ ನೀಟಾಗಿ ಮಿಕ್ಸ್ ಮಾಡಬೇಕು. ಇದು ಮೇಯ್ನ್ ನಾವು ಏನಕ್ಕೆ ಮಾಡ್ತಿರೋದು ಅಂತ ಹೇಳಿದ್ರೆ, ಚಿಕನ್ಗೆ ಉಪ್ಪು ಖಾರ ನೀಟಾಗಿ ಹೊಂದ್ಕೊಳ್ಳಿ, ಬಿರಿಯಾನಿ ಪೀಸಲ್ಲಿ ತಿನ್ನುವಾಗ ಅದು ಸಪ್ಪೆ ಥರ ಇರಬಾರ್ದು ಅನ್ನೋದಕ್ಕೆ ಮೇಯ್ನಾಗಿ ಇದು ಸಪ್ರೇಟಾಗಿ ಮಾಡ್ತಾಯಿರೋದು. ಸೊ ಉಪ್ಪು ಖಾರ ಎಲ್ಲ ನೀಟಾಗಿ ಒಂದಾದಮೇಲೆ ನೀಟಾಗಿ ಇಲ್ಲೇ ಫುಲ್ಲು ಬೇಯಿಸ್ಕೊಳ್ಳಿ ಚಿಕನ್ನ. ಸೊ ಇಲ್ಲಿ ಬೆಂದಾದಮೇಲೆ ನೋಡಿ ಈ ಥರ ಆಗ್ತಿದೆ. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಚಿಕನಲ್ಲಿ ಆಲ್ರೆಡಿ ನೀರಿನ ಅಂಶ ಇರೋದ್ರಿಂದ ಅದು ಉಪ್ಪು ಹಾಕಿದ ತಕ್ಷಣ ಸ್ವಲ್ಪ ಅದು ನೀರು ಬಿಟ್ಕೊಳ್ಳುತ್ತೆ. ಸೊ ಇದು ಬೇಯ್ತಾ ಇದೆ. ಈಗ ನೆಕ್ಸ್ಟು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಸೊ ಫಸ್ಟು ಇಲ್ಲಿ ಏನೇನು ತೊಗೊಂಡಿದ್ದೀವಿ ಅಂತ ಹೇಳಿದ್ರೆ, ಪಲಾವ್ ಎಲೆ, ಸೋಂಪ ಕಾಳು, ಕಾಳುಮೆಣಸು, ಲವಂಗ, ಚಕ್ಕೆ, ಇಷ್ಟು ಮಸಾಲ ಐಟಮ್ಸ್ನ ಒಗ್ಗರಣೆಗೆ ಹಾಕ್ಕೊತಾ ಇರೋದು. ಸೊ ಫಸ್ಟು ಎಣ್ಣೆ ತೊಗೊಳ್ಳಿ, ಎಣ್ಣೆನ ನೋಡ್ಕೊಂಡು ತೊಗೊಳ್ಳಿ, ನೀವು ಎಷ್ಟು ರೈಸ್ ಇಟ್ಕೊಂಡಿರ್ತೀರ. ಯೂಶ್ವಲಿ ಚಿತ್ರಾನ್ನ ಮಾಡುವಾಗ ಹೇಗೆ ಜಾಸ್ತಿ ಎಣ್ಣೆ ತೊಗೊತೀರೋ ಆ ಥರ ನಿಮಗೆ ಎಷ್ಟು ಅನ್ನಕ್ಕೆ ಆಯಿಲ್ ಬೇಕೋ ಅಷ್ಟನ್ನು ತೊಗೊಳ್ಳಿ. ಸೊ ಇಲ್ಲಿ ಈ ಕಡೆ ಚಿಕನ್ಗೆ ನಾವು ಖಾರದ ಪುಡಿನೂ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಸೊ ಈ ನೀವು ಹಾಕಿದ ತಕ್ಷಣವೇ ಸ್ವಲ್ಪ ನೀರು ಬಿಟ್ಕೊಡುತ್ತಲ್ಲ, ಆವಾಗ ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಆಲ್ರೆಡಿ ಈಗ ಇಷ್ಟೆಲ್ಲ ಹಾಕಿ ನೀಟಾಗಿ ಬೇಯಿಸಿದ್ರೆ ಈ ಕಡೆ ಚಿಕನ್ ರೆಡಿ. ಸೊ ಈ ಕಡೆ ಇದು ಮಸಾಲಕ್ಕೆ ಫಸ್ಟು ಪಲಾವ್ ಎಲೆ, ಏನೇನು ಮಸಾಲ ಐಟಮ್ಸ್ ಇತ್ತು, ಚಕ್ಕೆ, ಲವಂಗ, ಕಾಳುಮೆಣಸು, ಸೋಂಪು ಕಾಳು, ಸೊ ಇದೆಲ್ಲದನ್ನು ಒಗ್ಗರಣೆಗೆ ಹಾಕ್ಕೊಳ್ಳಿ ಆಯಿಲ್ಗೆ. ಸೊ ಆಯಿಲ್ಗೆ ಹಾಕೊಂಡ ತಕ್ಷಣವೇ ತುಂಬ ಫ್ರೈ ಮಾಡೋಕ್ಕೆ ಹೋಗಬೇಡಿ, ಇದು ಆಲ್ರೆಡಿ ಜಾಸ್ತಿ ಎಣ್ಣೆ ಕಾದಿರೋದ್ರಿಂದ ಸ್ವಲ್ಪ ಕಪ್ಪಾಯಿತು. ಬಟ್ ಹಾಕಿದ ತಕ್ಷಣವೇ ನೀವು ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಈರುಳ್ಳಿ ನೀಟಾಗಿ ಫ್ರೈ ಆಗಬೇಕು, ಯಾಕೆ ಅಂದರೆ ಇಲ್ಲ ನೀಟಾಗಿ ಫ್ರೈ ಆಗಿಲ್ಲ ಅಂತ ಹೇಳಿದ್ರೆ ಅದು ಸ್ವಲ್ಪ ಸ್ವೀಟ್ ಸ್ವೀಟ್ ಅನ್ನೋ ಥರ ಅನಿಸುತ್ತೆ. ಸೊ ಆದಷ್ಟು ನೀಟಾಗಿ ಗೋಲ್ಡನ್ ಬ್ರೌನ್ ಬರೋ ತನಕನೂ ನೀವು ಫ್ರೈ ಮಾಡ್ಕೊಳ್ಳಿ ಈರುಳ್ಳಿನ.
ಸೊ ಇದನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳಿಬೇಕು ಅಂದರೆ, ಯಾಕೆಂದರೆ ಈರುಳ್ಳಿ ಬೇಗ ಬೇಯಲ್ಲ. ಸೊ ನೀಟಾಗಿ ಗೋಲ್ಡನ್ ಬ್ರೌನ್ ಬರೋ ಥರ ಆಗೋ ಟೈಮಲ್ಲಿ ನೀವು ಸ್ವಲ್ಪ ಸೊಪ್ಪು, ಸೊ ಇಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ಒಗ್ಗರಣೆಗೇ ಸ್ವಲ್ಪ ಹಾಕ್ಕೊತಾ ಇದ್ದೀವಿ, ಮತ್ತು ಲಾಸ್ಟಲ್ಲೂ ಹಾಕ್ತೀವಿ. ಹಂಗಾಗಿ ಒಗ್ಗರಣೆಗೆ ಸ್ವಲ್ಪ ಹಾಕ್ಕೊತಾ ಇದ್ದೀವಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಮತ್ತು ಅರ್ಶಿಣದ ಪುಡಿ ಹಾಕಬೇಕು. ಸೊ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಸೊ ಆದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಈರುಳ್ಳಿ ಜೊತೆಗೇ ಫ್ರೈ ಮಾಡ್ಕೊಳ್ಳಿ. ಯಾಕೆ ಅಂದರೆ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗಬೇಕು ಮೇಯ್ನಾಗಿ. ಸೊ ನೀಟಾಗಿ ಫ್ರೈ ಆದಮೇಲೆ ಸೊ ಉಪ್ಪೇನಕ್ಕೆ ಈಗಲೇ ಹಾಕ್ಕೊತ ಇದ್ದೀವಿ ಅಂದರೆ, ಈಗ ಟೊಮೊಟೊ ಹಾಕಿದಾಗ ಟೊಮೊಟೊ ಉಪ್ಪು ಹಾಕಿದ್ರೇ ಬೇಗ ಸ್ಮ್ಯಾಶ್ ಆಗುತ್ತೆ. ಹಾಗಾಗಿ ಒಗ್ಗರಣೆಗೇ ಉಪ್ಪು ಹಾಕ್ತಾಯಿರೋದು. ಸೊ ಈ ಟೊಮೊಟೊ ಎಲ್ಲ ನೀಟಾಗಿ ಫ್ರೈ ಮಾಡಿಕೊಂಡು ಸ್ಮ್ಯಾಶ್ ಆಗಬೇಕು. ಸೊ ನೋಡಿ, ಈ ಥರ ಸ್ಮ್ಯಾಶ್ ಆಗಿದೆ ಆಲ್ರೆಡಿ ಇಲ್ಲಿ. ಸೊ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಇಲ್ಲಿ ನೀಟಾಗಿ ಎಲ್ಲ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಖಾರದ ಪುಡಿ ಹಾಕಬೇಕು. ಸೊ ಖಾರದ ಪುಡಿ ಆಲ್ರೆಡಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಹಸಿ ಮೆಣಸಿನ್ಕಾಯಿ ಖಾರದ ಪುಡಿ ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ. ಸೊ ನಿಮಗೆ ತುಂಬ ಬರೀ ಖಾರದ ಪುಡಿನೇ ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಖಾರದ ಪುಡಿ ಬೇಡ ಅಂತ ಹೇಳಿದವರು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಸೊ ನಾವಿಲ್ಲಿ ಎರಡನ್ನೂ ಯೂಸ್ ಮಾಡಿದ್ದೀವಿ, ನೀವು ನೋಡ್ತಿರ್ಬೋದು. ಇವಾಗ ಈ ಕಡೆ ಚಿಕನ್ ಕೂಡ ನೀಟಾಗಿ ಎಲ್ಲ ನೀಟಾಗಿ ಬೆಂದಿದೆ. ಸೊ ಬೆಂದಿರೋದ್ರನ್ನ ಈ ಕಡೆ ಸ್ಮ್ಯಾಶ್ ಆಗಿರೋ ಒಗ್ಗರಣೆಗೆ ಆ್ಯಡ್ ಮಾಡಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಸೊ ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ಉಪ್ಪು ಖಾರ ಟೇಸ್ಟ್ ಮಾಡಬೇಕು. ಯಾಕೆಂದರೆ ಅಲ್ಲೂ ಸಪ್ರೇಟಾಗಿ ಉಪ್ಪು ಖಾರ ಹಾಕಿರ್ತೀವಿ, ಇಲ್ಲೂ ಸಪ್ರೇಟಾಗಿ ಉಪ್ಪು ಖಾರ ಹಾಕಿರ್ತೀವಿ. ಸೊ ನಿಮಗೆ ಎಷ್ಟು ಉಪ್ಪು ಬೇಕು ಖಾರ ಬೇಕು ಅದನ್ನು ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ನೋಡಿಕೊಂಡು ಮತ್ತೆ ಹಾಕ್ಕೊಳ್ಳಿ. ಏನಾದರೂ ಸಪ್ಪೆ ಅನಿಸಿದ್ರೆ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಹಾಕೊಬೋದು. ಇಲ್ಲಿ ಉಪ್ಪು ಖಾರ ಎರಡೂ ಸರಿಗಿತ್ತು, ಹಾಗಾಗಿ ಮತ್ತೇನು ಹಾಕೋಕ್ಕೋಗಿಲ್ಲ. ಸೊ ನಿಮಗೆ ಬೇಕು ಅನಿಸಿದ್ರೆ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಹದ ಮಾಡ್ಕೊಳ್ಳಿ ಇಲ್ಲಿ. ಸೊ ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ 1-2 ಮಿನಿಟ್ಸ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಗೇ ಫ್ರೈ ಆಗೋಕ್ಕೆ ಬಿಡಿ. ಯಾಕೆ ಅಂದರೆ ಇಲ್ಲಿ ಮತ್ತೆ ಮಸಾಲ ಐಟಮ್ಸ್ ಹಾಕಿರೋದ್ರಿಂದ ನೀಟಾಗಿ ಹೊಂದ್ಕೊಳ್ಳುತ್ತೆ ಎರಡಕ್ಕೂ. ಸೊ ಈಗ ಆಲ್ಮೋಸ್ಟ್ ಬೆಂದಿದೆ. ಸೊ ನಿಮಗೆ ಇಲ್ಲಿ ನನ್ನ ಬಿರಿಯಾನಿ ಪೌಡರ್ ಬೇಕು ಅಂದರೆ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಅರ್ಧ ಸ್ಪೂನಷ್ಟು ಅಷ್ಟೇ ಹಾಕ್ಕೊಂಡಿರೋದು ಬಿರಿಯಾನಿ ಪೌಡರು. ಯಾಕೆ ಅಂದರೆ ಮಸಾಲ ರುಬ್ಕೊಳ್ಳುವಾಗ ಬೆಳ್ಳುಳ್ಳಿ ಮತ್ತು ಶುಂಠಿ ಅಷ್ಟೇ ಪೇಸ್ಟ್ ಮಾಡ್ಕೊಂಡಿದ್ದು, ಇನ್ಯಾವ ಮಸಾಲ ಪೌಡರ್ನೂ ಮಾಡ್ಕೊಳ್ಳಿಲ್ಲ. ಹಾಗಾಗಿ ಒಂದು ಅರ್ಧ ಸ್ಪೂನಷ್ಟು ಬಿರಿಯಾನಿ ಪೌಡರ್ನ ಹಾಕ್ಕೊಂಡಿದ್ದೀವಿ. ಹಾಗೆಯೇ 2 ಸ್ಪೂನಷ್ಟು ಮಾತ್ರ ಮೊಸರು, ತುಂಬ ಮೊಸರು ಹಾಕೋಕ್ಕೆ ಹೋಗಬೇಡಿ, 1 ಸ್ಪೂನ್ ಅಥವಾ 2 ಸ್ಪೂನಷ್ಟು ಮಾತ್ರ ಮೊಸರು ಹಾಕ್ಕೊಳ್ಳಿ. ಹಾಗೆ ಎಲ್ಲ ಆದಮೇಲೆ ಈಗ ಸೊಪ್ಪನ್ನ ಹಾಕಿ, ಏನೂ ಆಗೋಲ್ಲ. ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಅದೇ ಜಾಸ್ತಿ ಫ್ಲೇವರ್ ಕೊಡೋದು. ನೀಟಾಗಿ ಹಾಕಿ ಮಿಕ್ಸ್ ಮಾಡಿ ಅದು ಸ್ವಲ್ಪ ಸ್ಮ್ಯಾಶ್ ಆಗೋ ಥರ ಎಗೇನ್ ಒಗ್ಗರಣೆಯಲ್ಲೇ ಚಿಕನ್ ಜೊತೆಗೇ ಆ ಸೊಪ್ಪು ಬೆಂದಾಗ ಆ ಫ್ಲೇವರ್ ಚಿಕನ್ಗೂ ಹೊಂದ್ಕೊಳ್ಳುತ್ತೆ. ಸೊ ಇವಾಗ ನೀವು ಅನ್ನ ಮಾಡ್ಕೊಂಡಿದ್ರಿ ಅಲ್ವಾ ರೈಸ್ನ, ಅದನ್ನು ನೀಟಾಗಿ ನೀವು ಯಾವ ರೀತಿ ಗೊಜ್ಜನ್ನಕ್ಕೋ ಅಥವಾ ಚಿತ್ರಾನ್ನಕ್ಕೋ ಮಿಕ್ಸ್ ಮಾಡ್ತೀರಲ್ವ, ಆ ಥರ ನೀಟಾಗಿ ಮಿಕ್ಸ್ ಮಾಡಿ ಉಡಿ ಬರೋ ಥರ. ಇವಾಗ ಮಿಕ್ಸ್ ಮಾಡೋದು ತುಂಬ ಬಿಸಿ ಇದ್ದಾಗಲೂ ಅನ್ನ ಗಂಟಾಗುತ್ತೆ. ಸೊ ಸ್ವಲ್ಪ ಅನ್ನನ ಅದಕ್ಕೇ ಮುಂಚೆನೇ ಮಾಡಿಟ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ. ಹೇಗಿದ್ರೂ ಮಸಾಲ ಬಿಸಿ ಬಿಸಿ ಇರೋದ್ರಿಂದ ಮಿಕ್ಸ್ ಮಾಡುವಾಗಂತೂ ಮನೆ ಫುಲ್ ಬಿರಿಯಾನಿ ಸ್ಮೆಲ್ಲೇ ತುಂಬ್ಕೊಂಡು ಹೋಗಿರುತ್ತೆ. ತುಂಬ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ ಈ ರೀತಿಲಿ. ನಿಮಗೆ ಪೀಸ್ ಕೂಡ ತುಂಬ ಟೇಸ್ಟಿಯಾಗಿ ಅನಿಸುತ್ತೆ ಬಿರಿಯಾನಿ ಒಳಗಡೆ. ಸೊ ನಾವು ಇದ್ರ ಜೊತೆಗೆ ಕಬಾಬ್ ಕೂಡ ಮಾಡ್ಕೊಂಡಿದ್ವಿ. ಸೊ ಕಬಾಬ್ದು ಇನ್ನೊಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಈಗ ನೋಡಿ ಎಷ್ಟು ಚೆನ್ನಾಗಿದೆ ಬಿರಿಯಾನಿ. ಸೊ ಎರಡು ಕಾಂಬಿನೇಷನು ತುಂಬ ಚೆನ್ನಾಗಿರುತ್ತೆ. ನಿಮಗೆ ಬೇಕು ಅಂತ ಹೇಳಿದ್ರೆ ಮೊಸರು ಬಜ್ಜಿನೂ ಮಾಡ್ಕೋಬೋದು ಬಿರಿಯಾನಿ ಜೊತೆಗೆ. ನಾವು ಯೂಶ್ವಲಿ ಈ ಬಿರಿಯಾನಿ ಜೊತೆಗೆ ಚಿಕನ್ ಗ್ರೇವಿ ಮಾಡ್ಕೊತಾ ಇದ್ವಿ, ಬಟ್ ಇವತ್ತು ಟೈಮ್ ಆಗಿದ್ದರಿಂದ ನಾವು ಅದನ್ನು ಮಾಡ್ಕೊಳ್ಳಿಲ್ಲ. ಕಬಾಬ್ ಜೊತೆಗೇ ಮಾಡ್ಕೊಂಡ್ವಿ. ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ. Thank you so much for watching. Please ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಹೀಗೆ ಸಪೋರ್ಟ್ ಮಾಡಿ. Thank you so much.